ಬಳ್ಳಾರಿಯ ಆದಿದೇವತೆ ಶ್ರೀ ಕನಕದುರ್ಗಮ್ಮ ದೇವಸ್ಥಾನದ ಆವರಣದಲ್ಲಿ ಮಹಾಶಿವರಾತ್ರಿಯ ಅಂಗವಾಗಿ ಶ್ರೀ ಆರಾಧ್ಯರಂಗ ಬಳಗ ಹಚ್ಚೊಳ್ಳಿ ಇವರಿಂದ ಹನ್ನೊಂದನೇ ವರ್ಷದ ಉಚಿತ ಪಂಚಾಮೃತ ಮತ್ತು ಬಿಲ್ವಪತ್ರಿ ವಿತರಿಸಲಾಗಿದೆ.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ, ಉಜ್ಜಿನಿ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ, ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ, ಹಾನಗಲ್ಲು ಕುಮಾರೇಶ್ವರ ಮಹಾರಾಜ್ ಮಂಗಲಂ ಜಯ ನಮಃ.
ಮಹಾಶಿವರಾತ್ರಿ ಪ್ರಯುಕ್ತ ಆರಾಧ್ಯ ಬಳಗ ಅಚ್ಚೊಳ್ಳಿ ಇವರ ವತಿಯಿಂದ ಅಚ್ಚಮ್ಮ ಅಂಬರೀಷ್ ಅವರು ಎಲ್ಲ ಅವರ ಸ್ನೇಹಿತರೆಲ್ಲ ಸೇರಿ ಇವತ್ತು Ballari ಕನಕ ದುರ್ಗಮ್ಮ ದೇವಸ್ಥಾನದಲ್ಲಿ ಉಚಿತವಾಗಿ ಬಿಲ್ಲುಪತ್ರೆ ಮತ್ತು ಪಂಚಾಭಿಷೇಕ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಸತತ ಹನ್ನೊಂದು ವರ್ಷಗಳಿಂದ ಇಲ್ಲಿ ನಾವು ಮಾಡ್ಕೊಂಡು ಬಂದೀವಿ. ನಿಜವಾಗಲೂ ಕೂಡ ಇವತ್ತು ಭಾಳ ಒಂದು ಸಂತೋಷದ ವಿಷಯ. ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು ಬಿಲ್ವಪತ್ರೆ ಮತ್ತು ಪಂಚಾಭಿಷೇಕ. ಅದನ್ನು ವಿತರಿಸೋದ್ರ ಮೂಲಕ ಸರ್ಚ ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಅವ್ರ ಮನೆಯಲ್ಲಿ ಶಿವನಿಗೆ ವಿಶೇಷವಾಗಿ ಇವತ್ತು ಆ ಪೂಜೆ ಸಲ್ಲಿಸ್ತಕ್ಕಂಥ ಒಂದು ಅವಕಾಶ ಇರೋದ್ರಿಂದ ಇದು ಪತ್ರಿ ಮತ್ತು ಪಂಚಾಭಿಷೇಕನ ವಿತರಣೆ ನಾವು ಮಾಡ್ಕೊಂಡು ಬಂದಿದ್ದೇವೆ. ಭಾಳಷ್ಟು ಜನ ಶ್ರದ್ಧೆಯಿಂದ ಬೆಳಗ್ಗೆ ಏಳು ಗಂಟೆಯಿಂದನೇ ಕ್ಯೂ ನಿಂತ್ಕೊಂಡು ಭಾಳಷ್ಟು ಜನ ಇಲ್ಲಿ ಬಳ್ಳಾರಿಯ ಭಕ್ತರು ಯಾವುದೇ ಜಾತಿ ಮತ ಪಂಥ ಭೇದ ಮೀರಿ ಎಲ್ಲರೂ ಕೂಡ ಬಂದು ಪತ್ರಿಯನ್ನು ಒಯ್ತಾ ಇದ್ದಾರೆ. ನಿಜವಾಗಲೂ ಕೂಡ ನಮ್ಮ ಭಾರತ ಸನಾತನ ಹಿಂದೂ ಪರಂಪರೆಯಲ್ಲಿ ಶಿವರಾತ್ರಿಗೆ ವಿಶೇಷವಾದ ಸ್ಥಾನವನ್ನು ಇದೆ. ದೇಶಾದ್ಯಂತ ಅಲ್ಲದೆ ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಹಿಂದೂಗಳಿದ್ದಾರೆ ಎಲ್ಲ ಕಡೆ ಇವತ್ತು ಶಿವರಾತ್ರಿ ಆಚರಿಸೋದನ್ನು ನೋಡ್ತಾ ಇದ್ದೀವಿ. ಎಲ್ಲ ಜ್ಯೋತಿರ್ಲಿಂಗಗಳಲ್ಲಿ ವಿಶೇಷವಾಗಿ ಪ್ರತಿಯೊಂದಲ್ಲಿ ಊರಲ್ಲಿರ್ತಕ್ಕಂಥ ಶಿವನ ದೇವಸ್ಥಾನದಲ್ಲಿ ಇವತ್ತು ರಾತ್ರಿ ಅಭಿಷೇಕ ಇರ್ಬೋದು, ಜಾಗರಣೆ ಇರ್ಬೋದು, ಶಿವಕೀರ್ತನೆ ಇರ್ಬೋದು, ನಾಟಕಗಳು ಕಾರ್ಯಕ್ರಮಗಳು ಇರ್ಬೋದು, ಅತ್ಯಂತ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಇಡೀ ಭಕ್ತ ಸಮುದಾಯ ಆ ಭಗವಂತನ ನಾಮಸ್ಮರಣೆಯಲ್ಲಿ ಭಾಗಿಗಳಾಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಪಂಚಾಕ್ಷರ ಮನೋಭವಾನ್ ಪಂಚಬ್ರಹ್ಮಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಸತ್ಸರ್ವೇಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಸದಾ ಶಿವೋಂ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.